ತಿರುಪತಿ, ಆ ಕೃಷ್ಣನ ಕೈಲೇ ಡಂಗ್ರ ಬಡಿಸಿ ಇಲ್ಲ ಮತ್ತೆ ಹಿಂಗ ಸೀರೆ ಕೊಡಾಕತ್ತಾರ ತಿರುಪತಿ ಗೌಡ್ರ ಅಂತೇಳಿ.
ಹೇಳೇನಿ, ಹೆಣ್ಮಕ್ಳೆಲ್ಲ ಬಂದು ಸೀರೆ ಇಸ್ಕೊಂಡು ಹೋಗ್ಬೇಕು ಅಂತ ಹೇಳೈತಿ. ಏನು ಮಾಡ್ತಾರನ ಎತ್ತಿ, ಅದೆಲ್ಲ ಸೀರೆ ಸಸ್ತಾದಾಗ ಮಸ್ತ್ ಸಿಕ್ಕು ಬಿಡು ಎತ್ತಿ. ಹೋಲ್ಸೇಲ್ ರೇಟ್ನಾಗ ಇಷ್ಟು ಕಡಿಮೆ ಸಿಗ್ತಾವ ಅಂತ ಗೊತ್ತಿದ್ದಿದ್ದಿಲ್ಲ ಎತ್ತಿ. ನಾನು ಏನು ಟೆಂಕ್ರು ಸೀರೆ ಸೀರೆ ಅಂತ ಬಿಡ್ಕೊಂತಾಳೆ. ಇನ್ನು ಸೀರೆ ತಲೆ ಕೆಡ್ಸ್ಕೊಳಂಗಿಲ್ಲವ. ಹೊಕ್ಕಿನಿ ಇಂಥ ಹೋಲ್ಸೇಲ್ನ್ಯಾಗ ಗಾಂವ್ಗ ಸೀರೆ ತಂದು ನಾನು ಹೆಂಡತಿ ಕೊಟ್ಬಿಡ್ತೀನಿ. ಎಲ್ಲಿ ಹುಡುಕಿದ್ದಿ ಬಿ ಆ ಅಂಗಡಿನ?
ಅಂಗಡಿ ಮಾಲಕದನ್ಲ, ಹಾ ಅವ್ನ ಹೆಂಡತಿ ನನ್ ಗೆಳತಿ ಅಂದ ಲೇಟ್ ಕಡಿಮೆ ರೇಟ್ನ್ಯಾಗ ಕೊಟ್ರವ್ರು, ಇಲ್ಲ ಕೊಡ್ತಿದ್ರು.
ಅನ್ನೋಂತೀನಿ ನಾ 750 ರೂಪಾಯಿದಾಗ ಇಷ್ಟು ಚಲೋ ಸೀರೆ ಸಿಕ್ಕರು ಸಿಕ್ಕಾವನ. ಅದೆಲ್ಲ ಚಲೋ ಅದಾವ. ತಿರುಪತಿ, ಇದೇನ್ಲೇ ಒಬ್ರು ಕಾಣನವಲ್ರ, ಒಬ್ರು ಒಂದು ಹುಳ ಬರವಲ್ಲು. ಎತ್ತಿ ಇಷ್ಟು ಸೀರೆ ತಂದ್ಬಿಟ್ವಿ, ಇದೇನ್ ಬೇ ಒಂದು ಹುಳ ಇಲ್ಲ.
ನಿಂಗ ಅನ್ನಕ್ ಹೋಗ್ಬೇಡ, ಇದ ವರ್ಕೌಟ್ ಆಗದ್ ನಿನಗ. ಹಾ ನೋಡಾಕಂತೆ ಹೆಂಗ ಗುಬೆ ಬೀಳ್ತಾರ ನೋಡಾಕಂತ ತಡ್ಕೊಂದಿಟ್ಟು. ಈಗ ಊಟ ಗೀಟ ಮಾಡಿ ಗಟ್ಟಿಯಾಗಿ ಬರೋರು ಈಗ. ಈ ಹೆಣ್ಮಕ್ಳ ಚಾಳಿ ಏನ್ ಗೊತ್ತನೇಪ್ಪ, ಒಬ್ಬೊಬ್ರು ಬಂದು ಇಸ್ಕೊಳಂಗಿಲ್ಲ. ಹಾ ಅಯ್ಯ ಹಿಂಗಂತ ನೋಡ ಹಿಂಗಂತ ನೋಡ ಅಂತ ಹೇಳಿ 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 ಓಣ್ಯಾಗ ಒಂದು 4-5 ಮಂದಿ 8-10 ಮಂದಿ ಗ್ರೂಪ್ ಮಾಡ್ಕೊಂಡು ಬರಾರಪ್ಪ ಅವರು.
ಏನಾರ ಯಾಕಾಗೋಲ್ದಕ್ಕೆ ಬಿ? ಸೀರೆ ಕೊಟ್ಟಿದ್ದಕ್ಕೂ ಒಂದು ಲಾಭ ಆಗ್ಬೇಕಲ್ಲ. ಒಟ್ಟು ನಾ ಇಲೆಕ್ಷನ್ಯಾಗ ಗೆಲ್ಲಬೇಕು ಅಟ್ಟ ನೋಡು. ಆ ಗಂಗಾವ್ ಮುದುಕಿ ಮುಂದೆ ನಾ ಸೋಲ್ಬಾರ್ದು.
ನಾ ಕೈ ಹಾಕಿನಂದ್ರೆ ಮುಗಿದು ಹೋಗ್ತಪ್ಪ, ನೀ ತಲೆನ ಕೆಡಿಸ್ಕೋಬೇಡ. ಗಂಡ ಮಕ್ಕಳಿಗೆ ಗುಂಡು ತುಂಡು ತಯಾರು ಮಾಡಿ ಇಲ್ಲ ನಮ್ಮ ಗುಡವಂದಾಗ.
ಎಷ್ಟರ ತಿನ್ಬೋದು ಎಷ್ಟರ ಕುಡಿಬೋದು, ಅದರ ಜವಾಬ್ದಾರಿನ ನಾನು ಇವ ಶೇಖರಪ್ಪಗೆ ವಹಿಸಿ ಬಂದೀನಿ.
ಹಂಗ ಮತ್ತು ಊಟ್ರಿಗೂ ಎರಡೆರಡು ಬಟ್ಲಿ ಹೊತ್ಕೊಂಡು ಹೋಗ್ಯಾರ ನೋಡ್ಕೊಂಡಿದ್ ಮಾಡಂತಿ ಇಲ್ಲ. ಆ ಶೇಖರಪ್ಪ ಮೊದ್ಲೇಕ ಅಟ್ಟು ಚಲೋ ಮನುಷ್ಯ ಅಲ್ಲ, ಅವನ 3 ಹೊತ್ತು ಹಿಗ್ಗಿ ಅಡ್ಡಾಡ್ತಾನ. ಕಡಿಕ ಅವನ ಒಂದು 2-3 ಬಾಕ್ಸ್ ಮನಿ ತೊಗೊಂಡು ಹೋಗಿ ಈಗ ನಾವು ಹಲ್ಕಟ್ಟು ಬಾಡಿಗೆ.
ಹಂಗೇನು ಆಗಂಗಿಲ್ಲ ಅಲ್ಬಿ. ಮತ್ತಿಷ್ಟು ಮಾಡೋದ ಆದ್ರೂ ನಮ್ಮ ಹುಡುಗರಿಗೆ ಹೇಳೀನಿ ಒಂದಿಟ್ಟು ನೆದರ್ ಇಡ್ರಿ ಅಂತೆ. ಏನಾರ ಯಾಕಾಗೋಲ್ದಕ್ಕೆ ಬಿ, ಒಟ್ಟು ಅನ್ನ ಗೆದ್ರ ಸಾಕಾಗೈತಿ ನಮ್ಗೆ, ನಮ್ಮ ಮರ್ಯಾದೆ ಉಳಿದ್ ಬೇಕಾಗೈತಿ.
ಏನಿಲ್ಲಪ್ಪ, ಬಾಯನ್ನ ಎರಡು ಮಾತು ಚಂದಾಗ ಮಾತಾಡೋದು. ಹ್ಞೂ ಹ್ಞೂ ಸೀರೆ ಕುಡ್ದ ನೋಡು, ಇದಕ್ಕೆ ಓಟ್ ಹಾಕ್ರಿ ಅಂತೇಳಿ ಹೇಳಿ ಕಳಿಸ್ಬಿಡುದು. ಹ್ಞೂ ಚಂದಾಗ ಮಾತಾಡಬೇಕು. ಮತ್ತು ಕ್ವಾನ್ ಸೊಕ್ಕಿಲೆ ಮಾತಾಡಿದ್ರೆ ಕೆಲಸ ಪಾಸ್ ಆಗಂಗಿಲ್ಲ ನೋಡು.
ಏ ಅದೆಲ್ಲ ಅನ್ನ ಮಾತಾಡ್ತಾನ ಏನಿಲ್ಲ, ಒಟ್ಟು ಗೆಲ್ಬೇಕು ಬಿ. ಅದೇನೋ ಅಂತಾರಲ್ಲ, ಬೀಗ್ರ ಮುಂದೆ ಅನ್ನ ಸೋತ್ರ ಚಂದ ಇರ್ತದನ್ನ ಹೇಳಿ ನೋಡುನು.
ಅಲ್ಲ ಅವ್ರ ಹತ್ರ ಏನೈತಪ್ಪ ಈಗ ಪಾರಿ ಲಗ್ನಾನ ಹುಡ್ಕೊಂಡ್ ಕುಂತಾರ. ಹ್ಞೂ ಈಗ ಮಂದಿ ನೋಡು ಬೆದಕಿರ್ತಾರ. ಹ್ಞೂ ಅವರು ಕೈ ನೋಡ್ತಾರ, ಇವ್ರು ಏನು ಕೊಡ್ಲಾರ್ದ ಓಟ್ ಹಾಕಂದ್ರ ಹಾಕಾರ ನೋಡುನು. ನೋಡಕಂತೆ ಹಂಗೆಲ್ಲ ಬರಂಗಿಲ್ಲ. ಈಗ ಕೈಯಾಗ ಸೀರೆ ಕೊಡ್ತಿರ್ತಾರಲ್ಲ ಅವ್ರಿಗೆ ಹೇಳ್ಬೇಕು, ಹಾಂ ಇದಕ್ಕೆ ಹಾಕ್ರಿವ, ತಪ್ಪಾಡ್ದ ಹಾಕ್ರಿ, ಮತ್ತು ಮುಂದೆ ನಿಮ್ಮ ಹಿಂಗೇನಾರ ಇದ್ದು ಅಂದ್ರೆ ನಿಮ್ಮ ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳ್ಬೇಕು.
ಏ ಯತಿ, ನೀ ಕಲಿಸ್ಕೊಡ್ಬೇಕಾ ಅದನ್ನ? ನಾ ಎಲ್ಲ ಹೇಳ್ತೀನಿ ಅಂತಾಳ. ಅಲ್ಲಿ ಬಿ ಈಗ ಇಲೆಕ್ಷನ್ ನೀನು ನಿಂತಿರೋದು ಏನ ತಿರುಪತಿನ ಏನ್ ನಾನು ಅವ್ನ ಮುಂದೆ ಹೇಳಕತ್ತಿ ಅಲ್ಬಿ?
ಹಂಗಲ್ಲ ತಿರುಪತಿ, ನೀ ಬದುಕನ ಸಿಟ್ಟು ತಿಳ್ಕೊಂತೀಯಪ್ಪ, ಅದಕ್ಕೆ ಅವ್ನು ಹೇಳಿದ್ನೆ ಅಂದ್ರೆ ನಿನ್ ಕಿವಿ ಬೀಳ್ತತಿ ಅಂತ ಹಿಂಗ. ಓಹೋ ಬರ್ರಿ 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 ಬೇ ಬರ್ರಿ. ಏ ಯವ್ವ ಆಗೈತೆ, ಮಣಿ ಮುಟ್ಟಮ್ಮ ತಂದು ಕೊಡ್ಬೇಕಿಲ್ಲ, ನೀವು ಇದ್ದಲ್ಲಿಗೆ ನಾ ಬರ್ಬೇಕಾ? ಬಿಟ್ಟಿಸ್ಕೊಂತಾಳ ಮತ್ತ ಮ್ಯಾಗಿಟ್ಟು ದಿಮಾಕ ಇದ್ದಲ್ಲಿಗೆ ಕೊಡ್ಬೇಕಂತಿಕಿ ಪಿಸರಿ. ಅಲ್ಲ ಬೇ ಅಕ್ಕ, ಒಬ್ರ ಮನಿನ ಇಬ್ರ ಮನಿನ ಅಡ್ಡಾಡ್ ಕೊಡಾಕ ಈ ತಕೊಂಡ ಸೀರೆ ಹೊತ್ಕೊಂಡು ಅಡ್ಡಾಡಕ್ಕಾಗತ್ತಾ? ಅದಕ್ಕೆ ಇಲ್ಲೇ ಬರ್ಯವ ಅಂತ ಹೇಳಿದ್ವಿ. ತಿರುಪತಿ ಕೊಡಪ್ಪ ಸೀರಿನ.
ನೋಡ್ಬೇ, ನನಗ ಓಟ್ ಹಾಕ್ಬೇಕು ನೀವು. ಹಾ, ಮತ್ತೆ ಮರಿಬೇಡ್ರಿ ವಾ, ಸೀರೆ ತಗೊಂಡು ಮತ್ತೆ ಓಟ್ ಹಾಕ್ಲಾರ್ದ ಇರ್ಬೇಡ್ರಿ.
ಹ್ಞೂ ಹ್ಞೂ ಹಾಕಿವಿ. ನಮಗ ಅದು ಕಣ್ಣೊಂದು ಬೇರೆ ಕಾಣಂಗಿಲ್ಲ ತಮ್ಮ, ಅದನ್ನ ಚಿತ್ರನ ಒಂದಿಟ್ಟು ದೊಡ್ಡದಾಗಿ ನನಗ ತೋರಿಸ್ರಿ ಅದನ್ನ. ಅದಕ್ಕ ಗುದ್ದಿ ಬರ್ತಾನಂತ.
ಬಿಟ್ರೆ ನಮ್ಗ ಗುದ್ದು ಹೋಗಿದಾಳ ಈಕಿ.
ಸೀರ್ಯಾಗ ಒಳಗ ಅದನ್ನ ಇಟ್ಟಿವ್ ನೋಡು, ಒಂದ್ ಹಾಳಿನ, ಆ ಚಿತ್ರದ ಹಾಳಿನ ಮತ್ತೆ ಅದ ಗುರ್ತಿಗೆ ಹಾಕ್ಬೇಕವ ನೀವು. ಹಾಕಿನಂತ. ಆದ್ರೆ ಸೀರೆ ಚಲೋ ಇಲ್ಲ ಬಿಡ, ಸುಮಾರು ಅದಾವ ಇವು ಸೀರೆ. ಕೊಡೋದು ಕೊಡ್ತೀರಿ, ಒಂದಿಟ್ಟು ಚಲೋ ಕೊಡ್ಬೇಕಿಲ್ಲ ಯವ್ವ.
ಕೊಡೋದ ಬಿಟ್ಟಿ ಮತ್ತೆ ಇದ್ರಾಗ ಇಷ್ಟು ಮಾತಾಡ್ತಾರೆ ಇವ್ರು.
ನೋಡುವ, ಅವು ಕಾಟನ್ ಸೀರೆ ಭಾಳ ಕಾಸ್ಟ್ಲಿ ಸೀರೆ ಬೇ ಅವು. ನೀನ್ ಹಿಂಗಂತೀಯಲ್ಲ ಬೇ ಯಾಕ? ಅಯ್ಯ, ಮೆತ್ತನ್ನು ಪತ್ತಲ್ದ ತರ್ಬೇಕಿಲ್ಲ ಯವ್ವ. ಕಾಟನ್ ಸೀರೆ ಅಂದ್ರ ಉಬ್ಬಿ ನಿಂತು ಬಿಡ್ತಾವ. ಈ ಕಾಟನ್ ಸೀರೆ ಪ್ಯಾಶನ್ ಯವ್ವ. ಈಗೇನು ಪತ್ಲಾ ಎಲ್ಲಾರು ಉಟ್ಕೊಂಡು ಅಡ್ಡಾಡ್ತಾರ. ನೋಡಿಲೆ, ನಮ್ ನಿಮ್ಮಂತ ವಯಸ್ಸಿನ್ಯಾರು ಕಾಟನ್ ಸೀರೆ ನೋಡ್ಬೇಕೀಗ. ಅದಕ್ಕ ನಾ ಆರಿಸ್ಕೊಂಡು ಕಾಟನ್ ಸೀರೆನ ತಂದನಿ. ನಾನು ಸಸಿ ಒಬ್ಬೇಕಿದಾಳ, ಆಕಿನದು ಹೋಸ್ಟಿಂಗ್ ಐತಿ, ಆಕಿ ಬರ್ಲಾರ್ದ ಅದ ಹೆಂಗ ಕೊಡಕ್ಕಾಗತ್ತೆ ಬೇ? ಅಯ್ಯ, ಹಡ್ಯಾಕ ಹೋಗ್ಯಾಳ ಆಕಿ, ಹೋಸ್ಟಿಂಗ್ ಅನ್ನೋರೊಳಗ ಕರ್ಕೊಂಬರ್ತೀವಂತ. ಆಕಿ ಪಾಲಿಂದ ಒಂದ್ ಸೀರೆ ಕೊಡು ಮತ್ತ.
ಬರ್ಲಿಕ್ಕಂದ್ರೆ ಏನ್ ಮಾಡೋದು ಬೇ?
ಅಯ್ಯ, ನಮ್ಮ ಮ್ಯಾನ್ ನಂಬಿಕೆ ಇಲ್ಲ ಅಂತಮ್ಮ. ಕರೆಸ್ತೀನಪ್ಪ. ಮತ್ತೆ ಈಗ ಆಕಿ ಪಾಲಿಂದ ಒಂದು ಸೀರೆ ಕೊಡ್ರಿ. ಹಾಳಾಗ ಹೋಗೋಲ್ಲಕ್ಕಪ್ಪ, ಇನ್ನೊಂದು ಸೀರೆ ಕೊಡು. ನೋಡ್ರಿವಾ, ನಿಮ್ಮ ಓಟು ನಮ್ಮ ಹುಡುಗಗ ಹಾಕ್ಬೇಕು ಮತ್ತ. ಅಯ್ಯೋ ಹಾಕಿ ಅವ್ವ. ಅಲ್ಲ, ಸೀರೆ ಎಲ್ಲ ಇಸ್ಕೊಂಡಿರ್ತೀವಿ ನೋಡಕಂತೆ. ಇದ ಸೀರೆ ಉಟ್ಕೊಂಬಂದು ಓಸ್ಟ್ ಹಾಕಿ ನೋಡ್ ನಾನು. ಒಂದಿಟ್ಟು ನಿಮ್ಮ ಓಣ್ಯಾನ ಹೆಣ್ಮಕ್ಳನ್ನ ಅಟ್ ಕಳಿಸ್ರಿವ, ಹಿಂಗ ತಿರುಪತಿ ಯಾರು ಸೀರೆ ಕೊಡಕತ್ತಾರ ಅಂತೇಳಿ. ಮತ್ತೆ ನಿಮ್ಮ ಗಂಡ ಮಕ್ಳಿಗೆ ಹೇಳ್ರಿ, ಹಂಗ ಕಳಿಸ್ರಿ ಅಲ್ಲಿ ನಮ್ಮ ಗೋಡೌನಕ್ಕ. ಗುಂಡು ತುಂಡು ಯಾಡೋ ಐತ್ ನೋಡಲ್ಲಿ. ಹ್ಮ್ ಹ್ಮ್ ಕಳಿಸ್ತೀವಿ ತಗೋ. ಬರ್ರಿ ಹುಡುಗಿಯಾರ ಹೋಗುನು. ಇನ್ನು ಕೆಲ್ಸದ ಬರ್ರಿ.
ಏ ಆರ್ತಿ, ನೀ ಎದಕ್ಕೆ ಬರಕ್ ಹೋದೆ ಇಲ್ಲಿ? ಇಷ್ಟು ಬಿಸಿಲೈತಿ, ಎದಕ್ಕೆ ಬರಕ್ ಹೋಗ್ಬೇಕ?
ಹೆಂಗೆ ಪ್ರಚಾರ ಮಾಡಾಕತ್ತೀರಿ ನಿಮ್ಮ ಅಣ್ಣಂದು ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ ನಾನು. ನಮ್ಮ ಬಾವಾರ್ದು ಇಲೆಕ್ಷನ್ನಿಂದ ಪ್ರಚಾರ ಮಾಡೋದು ಬೇಡನು? ನಾಳೆ ಮತ್ತು ಬಾವಾರು ಅಯ್ಯ ನನ್ನ ಸೊಸಿ ಏನು ಪ್ರಚಾರನ ಮಾಡಲಿಲ್ಲ ನೋಡಂತ ಅನ್ನಂಗಿಲ್ಲನು? ನೀನ ಒಬ್ಬಾಕೆ ಬಂದೇನು? ನಿಮ್ಮ ಅಕ್ಕ ಆ ಉಳ್ಕದ ಮಗಿಗತಿ ಮನ್ಯಾಗ ಉಳ್ಕೊಂಡ್ಲನ? ಆಕಿಗೆಲ್ಲೈತಿ ಗಂಡನ ಖಬರ್ ಐತಿ ಆಕಿಗೆ ಮಾನ್ಗೇಡಿಗೆ ಬರ್ಬೇಕಿಲ್ಲ ಪ್ರಚಾರ ಮಾಡಕ? ನಾವ್ ಇಲ್ಲಿ ಸೀರೆ ಹಂಚ್ತಿದ್ವಿ, ನಿಮಗ ಒಂದಿವ್ಸ ಪಾಂಪ್ಲೆಟ್ ಕೊಡ್ತೀವಿ, ಹೋಗಿ ಊರಾಗ ಹಂಚಿ ಬರ್ಬೇಕಿಲ್ಲ? ಇಬ್ರು ಅಕ್ಕ ತಂಗಿ ಸೀರೆ ಕೊಟ್ಟೇವ, ನೀವು ಕುಂಕುಮ ಹೆಚ್ಚಿ ಅವರಿಗೆ ಹೇಳ್ಬರ್ರಿ ಹಿಂಗ ಅಂತೇಳಿ. ಎಲ್ಲದ ಆಕಿ ನಿಮ್ಮ ಅಕ್ಕ? ಆಕಿಗೆ ಏನ್ ಗಂಡನ ಖಬರ ಇಲ್ಲ ನೋಡು. ನಿಮ್ಕಿನ್ನ ಮೊದ್ಲ ನಮ್ಮ ಅಕ್ಕ ಅದನ್ನ ಚಲೋ ಮಾಡ್ಯಾಳ್ರಿ. ನೀ ಹೇಳೋದು ಯಾಕೆ ಬೇಕು? ಆಕಿ ನಮ್ಮ ಅತ್ತಿ ಕರ್ಕೊಂಡು ಪ್ರಚಾರಕ್ಕೆ ಹೋಗ್ಯಾಳ. ನಾನು ಇಷ್ಟೋತನ ಅಡ್ಡಾಡಿ ಬಂದೆ, ನನಗೆ ಸುಸ್ತಾತ. ಅದಕ್ಕೆ ಇಲ್ಲಿ ಏನು ಮಾಡಾಕತ್ತೀರಿ ಅಂತೇಳಿ ನೋಡಾಕ್ ಬಂದ್ವಿ. ನಮ್ಮ ಅಕ್ಕಗೆ ನೀವೇನು ಹೇಳಕ್ ಹೋಗ್ಬೇಡ್ರಿ. ಆಕಿಗೂ ಆಕಿ ಗಂಡಂದು ಅರು ಐತಿ.
ಒಂದ್ ತಟದ ಏನಾರ ಸಿಕ್ಕರೆ ಸಾಕಲ್ಲ, ಆಲೆ ಅದ್ರ ಜೊತೆ ಹಿಡ್ಕೊಂಡು ಗಂಡ ಹೆಂಡತಿ ನೋಡು ಜಗಳ ಹಚ್ಚಿಡಾಕ ನೋಡೇ ಬಿಡ್ತೀರಿ ನೀವು. ನೋಡ್ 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 ನೋಡಿ ತಿರುಪತಿ, ನಿನ್ ಹೆಂಡತಿ ಹೆಂಗ್ ಮಾತಾಡ್ತಾಳ ನೋಡಪ್ಪ ನನಗ. ನಾ ಏನು ಅನ್ಬಾರ್ದು ಅಂದೆ.
ಈಗ ಇಬ್ರು ಸುಮ್ಮನೆ ಇದ್ ಬಿಡ್ರಿ, ಇನ್ನ ಊರಾನ್ ಮಂದಿ ಕೇಳೋದನ್ನ ನಮ್ಮನಿ ಜಗಳನ.
ನಮಸ್ಕಾರಪ್ಪ ತಿರುಪತಿ. ಓ ರುಕ್ಮವ್ವ ಬಾರ ಯವ್ವ, ನಾನು ಅದನ್ನ ಅನ್ಕೊಳಕತ್ತಿದ್ದೆ, ಇನ್ನು ಯಾಕೆ ಬಂದಿಲ್ಲ ನಮ್ಮ ರುಕ್ಮಕ್ಕ ಅಂತೇಳಿ. ಅಯ್ಯೋ ಓಣ್ಯಾನವ್ರಿಗೆಲ್ಲ ಹೇಳ್ಬೇಕಲ್ಲ ಯವ್ವ, ಹಿಂಗ ನಮ್ಮ ತಿರುಪತಿಯರು ಹಿಂಗ ಎಲೆಕ್ಷನಿಗೆ ಅಂತೇಳಿ ನಮ್ಗೆಲ್ಲರಿಗೆ ಸೀರೆ ತಂದಾರ ಬರ್ರಿ ಅಂತೇಳಿ ಎಲ್ಲರಿಗೆ ಹೇಳಿ ಹೇಳಿ ಬಂದೆ ನಮ್ಮ ಓಣ್ಯಾನವ್ರಿಗೆ. ಎಷ್ಟೋ ಮಂದಿ ಹೊಲಕ್ಕೆ ಹೊಂಟಿದ್ರು, ಯವ್ವ ಹಿಂದೆಗಡೆ ವಾಕಂತಿ ಬರ್ರಿ ಯವ್ವ, ಫ್ರೀಯಾಗಿ ಸೀರೆ ಕೊಡಕತ್ತಾರ ಬರ್ರಿ ಅಂತೇಳಿ ಒಟ್ರಿಗೆ ಅಡ್ಡಾಡಿ ಹೇಳಿ ಬಂದೆ. ಬರ್ತಾರ ಅವರು ಈಗ. ಯವ್ವ ನಮ್ಮ ತಿರುಪತಿ ಕೈ ಸಾಂದಲ್ಲ, ದೊಡ್ಡ ಕೈ ಯವ್ವ ಯವ್ವ. ಅವನ ಗುಣನ ದೊಡ್ಡದು. ಹೌದಲೇ ರುಕ್ಮಿ, ಮಾತ್ನ್ಯಾಗ ಮನಿ ಕಟ್ತಾಳೆ ಅವಳು ದಿಂಗಲಾಡಿ. ನಿನ್ನಂತಾರು ನಮ್ಮ ಊರಿಗೆ ಬೇಕಪ್ಪ. ಏನ್ ಮಾಡುದು, ವಯಸ್ಸಾದ್ರನ್ನ ನಿಂದ್ರಿಸಿ ಅವ್ರನ್ನ ಆರಿಸ್ತಂದು ಏನ್ ಮಾಡುದು ಅಲ್ಲನ? ಅವಕ್ಕೆ ಏನ್ ನೀಗುತ್ತ ಇವಕ್ಕ ನಮ್ಮ ಊರಾನಕ ಬುದ್ಧಿ ಇಲ್ಲ. ನಾ ಅದನ್ನ ಹೇಳಿನಪ್ಪ, ನಿನ್ನ ಪರವಾಗಿನ ಎಲ್ಲರಿಗೂ ಪ್ರಚಾರ ಮಾಡಿ ನೋಡ್ ನಾನು. ಹೌದಲ್ಲೇ ನಸಗುಣ್ಣಿ ಕಾಯಿ ಅಂತಕ್ಕೆ ಎಷ್ಟರ ಆಟ ಆಡ್ತಾಳ ನೋಡಿ ಇವಳು. ಆಡಾಡ. ಅಯ್ಯ, ಈ ಗಂಗವ್ವ ಎದಕ್ಕೆ ಬಂದ್ಲು ಸೀರೆ ಸುಮಣಕಂತೀರನು? ಪುಕ್ಸಟ್ಟಿ ಯಾಕೆ ಬಿಡ್ಬೇಕು? <laughs> ನನ್ನ ಸೊಸಿ ಪಾಲಿಂದು ನಂದು ಪಾಲಿಂದು ಸೀರೆ ಇಸ್ಕೊಂಡು ಹೋಕ್ಕೇನೆ. ಇಸ್ಕೊಂಡು ಹೋಗಿ ನಾ ಯಾರಿಗೆ ಓಟು ಹಾಕ್ಬೇಕು ಅನ್ನೋದು ಗೊತ್ತೈತಿ, ಅವ್ರಿಗೆ ಓಟ್ ಹಾಕಿನಿ. ಇವೇನು ಏನು ಚಲೋ ಅದು ಮಾಡ್ಯ ನಮ್ಮ ಊರಿಗೆ, ಬಾಡೆ ಹಲ್ಕಟ್ಟು ಬಾಡೆ ಇವನು ಆರಿಸ್ತಂದ್ರ ಇವ ಏನು ಅಂತ ಚಲೋ ಮಾಡ್ತಾನ. ಅಲ್ಲನ ಇಸ್ಕೊಳೋದು. ಈಗ ಕೈ ಬಿತ್ತಾಕತ್ತಾನ. ಯಾರಿಗೂ ಅಂದ್ರ ಕಾಗಿಗೆ ಒಂದು ತುತ್ತು ಅನ್ನ ಹಾಕಿದ ಬಾಡೆ ಅಲ್ಲ. ಅಯ್ಯ ನಾನು ಹಂಗಾದೀನಿ ಬಿಡ್ರಿ, ಮತ್ತೆ ನೀನಾರ ಏನು ಸುದ್ದದಿ ಅನ್ನಕ್ಕೆ ಹೋಗ್ಬೇಡ್ರಿ, ನಾನು ಹಂಗ ಇದ್ದೆ. ಆದ್ರೂ ನಾವೇನು ಮೊದ್ಲಿಂದ ಶ್ರೀಮಂತರಲ್ಲ, ಇವು ಮೊದ್ಲೇ ಇದ್ದಾಗನು ಶ್ರೀಮಂತ. ಆದ್ರೂ ಯಾರಿಗೇನು ಕೊಡ್ತಿದ್ದಿಲ್ಲ. ಇಂಥಾರ್ದು ಹಿಂಗ ಇಸ್ಕೊಂಡು ಏನು ಮಾಡ್ಬೇಕು ಹೇಳ್ರಿ? ಬಗ್ನಿಗೆ ಊಟ ಇಡ್ಬೇಕು. ನೋಡಪ್ಪ ತಿರುಪತಿ, ನಮ್ಮ ರುಕ್ಮಕ್ಕಗ ಎರಡು ಸೀರೆ ಕೊಡು. ಆಕಿ ಇಂಥದ್ರಾಗ ಓಡಾಡಿ ಎಲ್ಲ ಮಾಡ್ತಾಳ. ಇವೆರಡು ಸೀರೆ ನನಗೆ ಕೊಟ್ರೇನಪ್ಪ? ಇವೆರಡು ಸೀರೆ ನಿನಗವ. ಯಾಕಂದ್ರ ನೀನು ನಿಮ್ಮ ಓಣ್ಯಾನವ್ರನ್ನೆಲ್ಲ ಒಟ್ಟುಗೂಡಿಸಿ ಹೇಳ್ಬೇಕು ತಿರುಪತಿಗೆ ಓಟ್ ಹಾಕ್ರಿ ಅಂತೇಳಿ. ಯಾ ಸ್ವಸ್ತ್ಯಾರು ನೋಡಂಗಿಲ್ಲ, ಯಾ ಮಕ್ಕಳು ನೋಡಂಗಿಲ್ಲಪ್ಪ. ನನಗೆ ಒಂದು ಜನತಾ ಮನಿ ಮಾಡ್ಕೊಟ್ಟು ಬಿಡಿಯಪ್ಪ ನೀನು, ಬಾ ಪುಣ್ಯ ಬರ್ತತೆ. ಆರಿಸಿ ಬಂದೆ ಅಂದ್ರೆ ಅದನ್ನ ಮಾಡಿಪ್ಪ ನೀನು.
ಮಾಡ್ಕೊಡ್ತೀನಿ ನಾಳೆ ಬೇ, ಚಿಂತೆ ಬಿಟ್ಬಿಡು. ಆದ್ರ ನನ್ನ ಪರವಾಗಿ ನೀ ಪ್ರಚಾರ ಮಾಡ್ಬೇಕಟ್ಟ.
ನೋಡಿಯಪ್ಪ ಮಾಡ್ತೀನಿ. ಯಪ್ಪ ತಿರುಪತಿಯಪ್ಪ, ಸೀರೆ ಇದ್ದಿದ್ದು ಬಿಡಪ್ಪ, ಚಲೋ ಆತು. ಜೋಡಿ ಮ್ಯಾಗ ಸೀರೆ ಕೊಟ್ರೆ. ಆರಿಸಿ ಬರಪ್ಪ ನೀನು. ದೇವ್ರು ಒಳ್ಳೇದ ಮಾಡ್ತಾನ, ಒಳ್ಳೇರಿಗೆ ಯಾವಾಗಲೂ ಒಳ್ಳೇದ ಮಾಡ್ತಾನ. ಸಾಕು ಬಾರ ಹೊಗಳಿದ್ದು. ಏನ್ ನೀನ ಆಜಗಲ್ಲಾಗಿ ನಿಂತು ಮಾತಾಡಕತ್ತಿ ಅಂದ್ರ ಇನ್ಯಾವ್ರು ಏನ್ ಮಾಡುದು? ಹೊಲಕ್ಕ ಮನಿಗೆ ಹೋಗೋರ ತರ ಬಾ ಇತ್ತ ನೀನು ಬಸ್ಲಿಂಗಿ.
ಹ್ಞೂ, <laughs> ಸೀರೆ ಕೊಟ್ಟಾರ ಒಟ್ಟರು ಇವಂಗ ಟಕಳ ತಲೆ ಅವ್ನ್ಗೆ ಓಟ್ ಹಾಕೇ ಬಿಡ್ತಾರೆ. ಚಲೋ ಮನುಷ್ಯ ಅದಾನಲ್ಲ, ಹೆಂಗೆ ಕುಂತಾನ ನೋಡು. ಇವ ಕೂಡ ಹರೀಶ್ ಬರಬಾರ್ದು, ಬರ್ಲಾರ್ದಂಗೆ ನಮ್ಮಕ್ಕ ಏನೋ ಒಂದು ಮಾಡ್ತೀನಿ ಅಂತ ಹೇಳ ಮಾಡಬೇಕು. ಅದೇನೋ ಅಂತಾರಲ್ಲ, ಮೀಸಿ ಬೋಳ್ಸ್ಕೊಂಡು ಓಡಾಡ್ತಾನಂತ, ಓಡಲಿ. ಅಂದಾಗ ಬುದ್ಧಿ ಬರ್ತತಿ ಅವರಿಗೆ. ಏನಪ್ಪ ತಿರುಪತಿ, ಚಲೋ ಆತು ಬಿಡಪ್ಪ. ಸೀರೆ ಕೊಡಕತ್ತಿ ಎಲ್ಲಾರ್ಗು ನೋಡಪ್ಪ. ನಮ್ಮ ಮನೆ ವತಿಯಿಂದ ಎರಡು ಸೀರೆ, ನನಗೊಂದು, ನನ್ನ ಸಸಿ ಹಣಿಮಿಗೊಂದು. ಯಾಕಂದ್ರೆ ಆಕಿದು ಕೂಸೈತ್ಯಾ, ಹಿಂಗಾಗಿ ಬರಕ್ ಆಗಂಗಿಲ್ಲ. ಅವ್ರು ಕೊಟ್ಟು ಬಿಡು. ಮತ್ತ ನಮ್ಮ ಬೀಗ್ತಿ ಆಕಿದು ಒಂದು ಕೊಟ್ಬಿಡು. ಆಕಿಗೆ ಜಡ್ ಬಂದತಿ, ಹೇಳಿ ಕಳ್ಸ್ಯಾಳ. ತಿರುಪತಿ ಅಪ್ಪಗ ಹೇಳ್ಬಿಡವ, ನನಗೊಂದು ಸೀರೆ ಕೊಡ ಅಂತೇಳಿ. ನಾ ಅವಂಗ ಹೋಸ್ಟ್ ಹಾಕಿನಂತ್ಯಾ. ಈ ಒಂದ ಕಲರ ಮೂರು ಕೊಟ್ರಲ್ಲಿ, ಬೇರೆ ಬೇರೆ ಕಲರ್ ಕೊಡ್ಬೇಕಿಲ್ಲ? ಅಲ್ಲ, ಒಂದ ಮನೆ ಏನಾರು ಒಂದ ಕಲರ್ ಉಟ್ಕೊಳೋದಾಗತ್ತ? ಬೇರೆ ಕಲರ್ ಕೊಡ್ರಿ. ಯಪ್ಪ ತಿರುಪತಿಯಪ್ಪ, ನನಗೊಂದು ಜನತಾ ಮನಿ ನೆನಪಿಟ್ಕೊಳಪ್ಪ. ನಮ್ಮ ಮನ್ಯಾಗ ನಾನು ಓಟ ನಿನಗ ಹಾಕಿಸ್ತೀನಿ. ನೆನಪಾರ್ಬೇಡ. ಒಂದಿಟ್ಟು ನನ್ನ ಹೆಸರಲ್ಲಿ ಒಂದು ಜನತಾ ಮನಿ ಬರುವಂಗೆ ಮಾಡಪ್ಪ. ಹಂಗ ನಮ್ದು ಒಂದಿಟ್ಟು ಹೊಲದ್ದು ಅದೊಟ್ಟು ಇದು ಐತಿ, ನ್ಯಾಯ ಐತಿ, ಅದೊಟ್ಟು ಸುದ್ದಿ ಮಾಡಿಸ್ಕೊಟ್ಟು ಬಿಡು. ಯಪ್ಪ, ಗೃಹಪಟ್ಟಿ ಕಟ್ಟಿ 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 ತಲ್ಯಾಂಗ ಕೂದ್ಲ ಬೆಳ್ಳಗಾಗಿ ಹಂಜಿ ಪುಟ್ಟಿ ಆಗೈತಿ. ಒಂದಿಟ್ಟು ಗೃಹಪಟ್ಟಿ ಆತು ನೀನ ಕಟ್ಟುವಂಗ ಇದನ್ನ ಮಾಡ್ಕೊಂಡ್ ಬಿಡ್ಬೇಕಿಲ್ಲ.
ಅದ್ಯಾಕ್ ಬಿ ನಿಮ್ಮ ಮನ್ಯಾಗ ರೇಷನ್ ತಂದಿಟ್ಟು ಅಡ್ಗಿನ ಮಾಡಿ ನಾವು ತಿನ್ನಿಸ್ಬಿಡ್ತೀವಿ ತಗೋ. ಅಲ್ವಿ, ನೀವು ನಿಮ್ಮ ಮನ್ಯಾಗ ವಾಸ ಮಾಡ್ತೀರಿ, ಗೃಹಪಟ್ಟಿ ನೀವು ಕಟ್ಬೇಕು. ಅಂತಂದ್ರ ನಾವು ಕಟ್ಟು ಅದನ್ನ.
ಒಯ್, ನಿಮ್ಗೇನ್ ತುಸ ಲಾಭ ಐತನ ಗೆದ್ದು ಬಂದ್ರ? ಹ್ಞೂ, ಹೋದ್ ಸಲ ಕಲ್ಲಪ್ ನಿಂತಿದ್ನಲ್ಲೇಪ್ಪ, ದಣ್ಯಾಗ ಹೋದ. ಹಿಂಗ ಎಲ್ಲಾರ್ಗು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತೇಳಿ ಬರೇ ಬಾಯಿಲೆ ಮಾಡಿ ಹೋದ. ಒಬ್ಬರಿಗೆ ಒಂದ್ ಮಾಡ್ಕೊಡ್ಲಿಲ್ಲ, ಎಲ್ಲ ತನ್ನ ಹೊಟ್ಟೆ ತುಂಬಿಸ್ಕೊಂಡ. ಊರಾಗ ಒಂದು ಮೇಲಾಟ ಹಾಕಿಸ್ಕೊಂಡ್ ಕುಂತ ನೋಡಿ ಈಗ. ಬೇರೆದವ್ರ ಗತಿ ನಮ್ಮ ಮಾವರೆಲ್ಲ ಜನಸೇವೆ ಜನಾರ್ದನ ಸೇವೆ ಅಂತೇಳಿ ಪಣ ತೊಟ್ಟವ್ರವ್ರು. ಅವರೆಲ್ಲ ತಿನ್ನಂಗಿಲ್ಲ, ನಮಗೂ ಏನು ಕಡಿಮೆ ಇಲ್ಲ. ಈಗ ನಮ್ಮ ಭಾವನವರು ಎದಕ್ಕೆ ನಿಂತಾರ ಎಲೆಕ್ಷನ್ನಿಗೆ ಹೇಳಿ ನೋಡುನು? ಜನಸೇವೆ ಮಾಡಕಂತ ನಿಂತಾರ, ನಮಗೇನು ಕಡಿಮೆ ಅಂಕರು ಆಗಿಲ್ಲ. ಗೊತ್ತಾಗತ್ತೇವ ನಂಗೂ. ಯಪ್ಪ, ಮತ್ತೆ ಒಟ್ರು ಹೇಳ್ಯಾರ, ಈ ಮುದುಕಿದ ಎಲ್ಲಿ ಮಾಡ್ಸು ನನ್ನ ಹೋಗ್ಬೇಡಪ್ಪ. ಒಂದಿಟ್ಟು ನಂದು ಒಂದಿಟ್ಟು ತಲೆಯಾಗ ಇಟ್ಕೋ. ದೇವ್ರ ಒಳ್ಳೇದ್ ಮಾಡ್ಲಿಪ್ಪ. ತಿರುಪತಿ ನಿನಗ ಲಘು ಗೆದ್ದಿ ಬಾ. ತಡಿ ಗಂಗವ್ವ, ಎಲೆಕ್ಷನ್ ಪ್ರಚಾರ ಹೆಂಗ್ ನಡ್ಸ್ಯಾರ ಅವರು? ಅಯ್ಯೋ, ಏನೇನು ಇಲ್ಲ. ಹಂಗ ಸುಮ್ಮನೆ ಖಾಲಿ ಇದನ್ನ ಓಟ್ ಹಾಕಂದ್ರೆ ಯಾರು ಓಸ್ಟ್ ಹಾಕರ್ ಹೇಳು ನೋಡು ತಂಗಿ. ಏನು ಹಂಗ ಬಂದು ಒಂದು ಹಾಯ್ ಕೊಟ್ಟು ನೋಡ್ರಿ ನಮ್ಗೆ ಓಸ್ಟ್ ಹಾಕ್ರಿ ಅಂತ ಹೇಳಿ ಹೋದ್ರೆ ಕೊಡ್ತಾರ. ನೀವು ಯಾರಿಗೂ 1 ರೂಪಾಯಿ ನಯಾ ಪೈಸಾ ಕೊಟ್ಟಿಲ್ಲ. ಇನ್ನು ನೀವು ನಿಮ್ದ ಕೈ ದಾಡ್ದು ನೋಡ್ರಿ ಬೇ. ಹಂಗೇನಾರ ಇತ್ತಂದ್ರೆ ಅವ್ರು ಏನೇನು ಮಾಡ್ತಾರ ಅದನ್ನ ಒಂದಿಟ್ಟು ಬಂದು ಹೇಳ್ರಿ. ಹಾಂ ಬೇ ರುಕ್ಮಮ್ಮ, ನೀನು ಮತ್ತು ಹೇಳ್ಬೇಕು ಅವ್ರು ಏನೇನು ಎಬ್ಸ್ಯಾರ ಏನೇನು ಮಾಡಕತ್ತಾರ ಅಂತೇಳಿ. ಹಾಂ ಗಂಗಮ್ಮ, ನೀನು ಅಂತವ ಒಂದಿಟ್ಟು ನೋಡಿ ಹೇಳು ನಮಗೆ. ನನ್ನ ಅಳಿಯಾಗ ಹೇಳ್ತೀನಂತ, ಇಬ್ರಿಗೆ ಒಂದೊಂದು ಜನತಾ ಪ್ಲಾಟ್ ಮಾಡು ಅಂತೇಳಿ. ಹಾಂ ಅದ್ರಾಗ ಇನ್ನೂ ರೊಕ್ಕ ಕೊಡ್ತೀವಂತ, ಅದ್ರಾಗ ಇಬ್ರು ಮನಿ ಹಾಕಿಸ್ಕೊಳಕಂತ್ರಿ. ಆಯ್ತು, ಹೇಳ್ತೀವಿ ತಗೋ.